ಹಾಂ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AUTO GANGADHAR NELAMANGALA.
ವೇದವೇದಾಂತವೇದ್ಯಾಯ ಶ್ಯಾಮಲಮೂರ್ತಯೇ ಸೋಮನರೂಪಾಯಂ.
ಸ್ನೇಹಿತರೆ, ಈ ದಿನ ತರಕಾರಿ ಮಂಡಿಯಲ್ಲಿ ಜಕ್ಕಸಂದ್ರ ಮಂಡಿ ಎಲ್ಲ ಮಂಡಿಯವರು ಸೇರಿ ಇವತ್ತು ರಾಮನವಮಿ ಹಬ್ಬನ ಆಚರಣೆ ಮಾಡ್ತಿದ್ದಾರೆ ಜೋರಾಗಿ ಅದ್ಧೂರಿಯಾಗಿ. ಎಲ್ಲರೂ ಸೇರಿ ಈ ದಿನ ನೋಡಿ ಎಲ್ಲ ಮಂಡಿಯವರು ಸೇರಿ ಇಲ್ಲಿ ಆಚರಣೆ ಮಾಡ್ತಿದ್ದಾರೆ. ತುಂಬ ತುಂಬ ಖುಷಿ ಆಗ್ತಿದೆ. ಈ ಎಲ್ಲ ಅಣ್ಣಂದಿರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಧನ್ಯವಾದಗಳು. ನನಗೆ ನಮ್ಮ ಆಶ್ರಮಕ್ಕೆ ಇಷ್ಟು ಜನ ಸೇರಿ ತರಕಾರಿಯನ್ನು ಕೊಡ್ತಾರೆ, ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು. ಈ ದಿನ ಹಾಗೆ ಅದ್ಧೂರಿಯಾಗಿ ಆಚರಣೆ ಮಾಡ್ತಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಹಾಗೆ ನೋಡ್ಕೊಳ್ಳಿ, ನೆಲಮಂಗಲ ಮಂಡಿ, ಜಕ್ಕಸಂದ್ರ ಮಂಡಿ ಎಲ್ಲರೂ ಸೇರಿ ನನಗೆ ತರಕಾರಿಯನ್ನು ಕೊಡ್ತಾರೆ. ನೋಡಿ, ಈ ದಿನ ರಾಮ ಮಂದಿರ ದಿನ ಬಂದು ಪಾನಕನ ಎಸ್ತಾ ಇದ್ದಾರೆ. ಇದೆಲ್ಲ ತುಂಬ ತುಂಬ ಖುಷಿ ಆಗ್ತಿದೆ. ಶೇರ್ ಮಾಡಿ. ನೋಡಿ, ಪಾನಕ ರೆಡಿ ಇದೆ, ಹೆಸರುಬೇಳೆ ರೆಡಿ ಇದೆ, ನೋಡಿ ಮಜ್ಜಿಗೆ ರೆಡಿ ಇದೆ.
ಲೋಟಕ್ಕೆ ಕಾಯಿ ಹೊಡ್ಕೊಂಡು ನೀರು ಹಾಕೊಂಡು ತಾಳು.
ಜನ ಕಾಯ್ತಾ ಇದ್ದಾರೆ ನೋಡಿ. ನಾನಂತೂ ಈಗ ಇಸ್ಕೊಂಡು ಕುಡಿದು ಬಿಡೋಣ ಅನ್ನಿಸ್ತಾ ಇದೆ ನೋಡ್ತಾ ಇದ್ರೆ. ಸ್ನೇಹಿತರೆ, ಎಲ್ಲರಿಗೂ ನೆಲಮಂಗಲ ಇಡೀ ಇಂಡಿಯಾನೇ ಆಚರಣೆ ಮಾಡೋ ದಿನ ಇದು. ಎಲ್ಲರೂ ಆಚರಣೆ ಮಾಡಿ, ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಒತ್ತಿ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಮ್ಮ ಆಶ್ರಮಕ್ಕೆ ಒಂದೊಮ್ಮೆ ಭೇಟಿ ಕೊಡಿ.
ಮೂರ್ತಯೇ ಸೋಮನರೂಪಾಯಂ ಶ್ಲೋಕಾಯ ಮಂಗಲಂ.
ಎಲ್ಲರಿಗೂ ಧನ್ಯವಾದಗಳು. Thank you, thank you, thank you, thank you. ಹಾಗೆ ಇದೇ ಇದೇ ರೀತಿ ಎಲ್ಲ ನೋಡಿದ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಧನ್ಯವಾದಗಳು. ನನ್ನ ಹಾಗೆ ಸಪೋರ್ಟ್ ಮಾಡಿ. Thank you.